ನಮಸ್ಕಾರ ವೀಕ್ಷಕರೇ, ಇವತ್ತು ಸಿಂಪಲಾಗಿ ಒಂದು ರ್ಯಾಂಡಮಾಗಿ ಒಂದು ಹಾರ ಮಾಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮೊದಲಿಗೆ ನಾನು ಸೂಜಿ ತೊಗೊಂಡಿದ್ದೀನಿ, ಸಣ್ಣಗಿರೋ ಸೂಜಿ ತೊಗೊಂಡಿರೋದು. ಮೂರೆಳೆ ದಾರ ತೊಗೊಂಡಿದ್ದೀನಿ, ಅದನ್ನು ಒಂದು ಮಾರು ಡಬಲ್ ಏರಿಸ್ಕೊತಾ ಇದ್ದೀನಿ. ಏರಿಸ್ಕೊಂಡು ಲಾಸ್ಟಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ದಾರದ ತುದಿಗೆ ಒಂದು ಪನ್ನೀರ್ ಪತ್ರೆ ತೊಟ್ಟನ್ನು ಕಟ್ಕೋಬೇಕಾಗುತ್ತೆ. ಹೂವು ಉದುರಬಾರ್ದು, ಗಟ್ಟಿ ಕುತ್ಕೋಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಒಂದು ಕೆ ಜಿ ಕಾಡು ಮಲ್ಲಿಗೆ ತೊಗೊಂಡಿದ್ದೀನಿ. ಸೂಜಿಗೆ ಎರಡೆರಡು ಹಂಗೆ ಏರಿಸ್ಕೋತಾ ಇದ್ದೀನಿ. ನೋಡಿ ನಾನು ಯಾವ ಥರ ಏರಿಸ್ಕೋತಾ ಇದ್ದೀನಿ ಅಂತವ. ಒಂದೇ ಸಲ ಎರಡು ಹೂವು ತಗೊಂಡು ಎರಡು ಕಡೆನೂ ಚುಚ್ಕೋತಾ ಇದ್ದೀನಿ, ಆ ಕಡೆ ಈ ಕಡೆ ಎರಡು ಕಡೆ. ಅದೇ ಟೆಕ್ನಿಕ್ಕು ಬೇಗ ಆಗೋಗುತ್ತೆ. ಒಂದೊಂದು ಚುಚ್ಚಿ ಮಾಡೋ ಹಾರನೇ ಬೇರೆ, ಈ ಥರ ಎರಡೆರಡು ಚುಚ್ಚಿ ಮಾಡೋ ಹಾರನೇ ಬೇರೆ. ಈ ಹಾರ ಒಂದು ಕೆ ಜಿ ಕಾಡು ಮಲ್ಲಿಗೆಗೆ ಎರಡು ಹಾರ ಆಗ್ತವೆ. ಇದೇ ಥರ ಸೇಮ್ ಟು ಸೇಮ್ ಹೊಲಿದ್ರೆ ಇಷ್ಟೇ ಅಳತೆಲಿ ಎರಡು ಹಾರ ಆಗೋದು. ಈ ಹಾರ ಸಿಂಪಲ್ಲಾಗಿ ಚೆನ್ನಾಗಿ ಕಾಣುತ್ತೆ. ಅದು ಮೇಲ್ಮೇಲೆ ಒಂದೇ ಸಮ ಕುಂಡ್ರಿಸ್ಕೊಂಡು ಬರೋದೇ ಹೂವು ಬೇರೆ. ಇದನ್ನು ರ್ಯಾಂಡಮಾಗಿ ಹೆಂಗೆ ಬೇಕೋ ಹಂಗೆ ಚುಚ್ಚಿ ಹೊಲ್ದ್ಬಿಡ್ಬೋದು. ಇದು ಸಿಂಪಲ್ ಹಾರ, ಸ್ಪೆಷಲ್ ಹಾರನೇ ಬೇರೆ ಥರ ಬರುತ್ತೆ. ಅದು ಕೂಡ ವಿಡಿಯೋ ಮಾಡಿ ನಾನು ತೋರಿಸಿದ್ದೀನಿ, ನೀವು ಬೇಕಾದರೆ ಹೋಗಿ ನೋಡಿ, ನನ್ನ ಚಾನಲಲ್ಲೇ ಇದೆ. ನಾವು ಇದೇ ಥರನೇ ಒಂದು ಮೊಳಕಿನ ಕಮ್ಮಿ ಏರಿಸ್ಕೋಬೇಕಾಗುತ್ತೆ. ಯಾಕಂದರೆ ನಾವು ಸಣ್ಣ ಹಾರ ಮಾಡ್ತಾ ಇರೋದು, ದೊಡ್ಡ ಹಾರ ಮಾಡ್ತಾಯಿಲ್ಲ, ಮೀಡಿಯಮ್ ಸೈಜ್ದು ಮಾಡ್ತಿಲ್ಲ. ಮೀಡಿಯಮ್ ಸೈಜ್ದಾದ್ರೇ ಬೇರೆ ಸೈಜ್ ಬರುತ್ತೆ. ಇದು ನಾವು ಸಣ್ಣ ಹಾರ ಮಾಡ್ತಿರೋದ್ರಿಂದ ಇನ್ನೂ ಕಮ್ಮಿ ಏರಿಸ್ಕೋಬೇಕಾಗುತ್ತೆ, ಮೊಳಕ್ಕಿಂತ ಕಮ್ಮಿ. ಈ ಕಾಡು ಮಲ್ಲಿಗೆ ಹೂವು ನಾವು ಯಾವುದೇ ಥರ ಹೊಲಿದ್ರು ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ಪ್ಲಾಸ್ಟಿಕ್ ಹೂವಿನ ಥರನೇ ಕಾಣುತ್ತೆ. ಇದನ್ನೇನಾರು ನೀಟಾಗಿ ನಾವು ಫ್ರಿಜ್ಜಲ್ಲಿ ಮಡಗ್ಬಿಟ್ರೆ ಇಲ್ಲ ಒದ್ದೆ ಬಟ್ಟೆಲಿ ಹಾಕ್ಬಿಟ್ರೆ ಒಂದು ವಾರ ಒಂಚೂರು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಹೂವು ಇದು. ಇದು ಯಾವುದೇ ರೀತಿ ಸ್ಮೆಲ್ ಬರೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಹಾರ. ಮಲ್ಲಿಗೆ ಹೂವು ತುಂಬ ಸ್ಮೆಲ್ ಬರುತ್ತೆ. ಅದು ತೊಟ್ಟೆಲ್ಲ ಚಿಕ್ಕ ಚಿಕ್ಕ ಇರುತ್ತೆ. ಇದು ತೊಟ್ಟು ನೋಡಿ ಎಷ್ಟು ಉದ್ದ ಇದೆ ಅಂತ. ನೋಡಿ, ನಾನು ಇವಾಗ ಏರಿಸ್ಕೊಂಡಿರೋದು ಒಂದು ಮೊಳಕ್ಕಿಂತ ಒಂದು ಬೆರಳು ಸೈಜ್ ಇದೆಯಲ್ಲ ಅಷ್ಟು ಕಮ್ಮಿ ಇದೆ, ಒಂದು ಮೊಳ ಇಲ್ಲ ಇದು. ನೋಡಿ, ನಾನು ಕೈ ಅಳತೆ ಮಾಡಿ ತೋರಿಸ್ತಿದ್ದೀನಿ ಯಾವ ಥರ ಇದೆ ಅಂತ. ನನ್ನ ಕೈ ಸ್ವಲ್ಪ ಸಣ್ಣ ಐತೆ, ಅದೇ ರೀತಿ ಇದೆ, ಒಂದು ಮೊಳಕಿನ ಕಮ್ಮಿನೇ ಇದೆ. ಇವಾಗ ವೀಕ್ಷಕರೇ ಕಲರ್ ಹಾಕೋಬೇಕಾಗುತ್ತೆ ನಾವು ಹಾರಕ್ಕೆ. ಮೊದಲನೇದಾಗಿ ಪತ್ರೆ ಹಾಕೋಬೇಕಾಗುತ್ತೆ, ಸೀದಾ ಹಾಕೋಬೇಕು ಪತ್ರೆನ. ನೋಡಿ ನಾನು ಯಾವ ಥರ ಒಡೆದು ಹಾಕೋತಾ ಇದ್ದೀನೋ ಅದೇ ಥರ ರೌಂಡ್ ಶೇಪಲ್ಲೇ ನೀವು ಹಾಕೋಬೇಕಾಗುತ್ತೆ. ರೌಂಡ್ ಶೇಪ್ ಬರಲಿಲ್ಲ ಅಂದರೂ ಲಾಸ್ಟಿಗೆ ನಾವು ಕಟ್ ಮಾಡ್ಕೊಳ್ಳೋಣ ಅದನ್ನು. ಇವಾಗ ತಾವರೆ ಹೂವನ್ನು ಹಾಕ್ತಾಯಿದ್ದೀನಿ. ತೊಟ್ಟು ನಾವು ಕಿತ್ತಿದ್ದೀವಲ್ಲ ಆ ಸೈಡಿಂದ ಸೂಜಿ ಚುಚ್ಕೊಂಡು ಹಾಕ್ತಾ ಇರೋದು ನಾನು. ಇವಾಗ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ದಿಂಡನ್ನು ಕೆಳಗೆ ದಿಂಡು ಹಾಕಿದ್ದೀನಲ್ಲ ಅದಕ್ಕಿಂತ ಕಮ್ಮಿ ಇರಬೇಕು ಈ ಮೇಗ್ಲ ಮೇಲ್ಗಡೆ ದಿಂಡು, ಆ ಥರ ನಾವು ಹೊಲಿಬೇಕಾಗುತ್ತೆ. ಇವಾಗ ಆ ದಿಂಡನ್ನು ಕಂಪ್ಲೀಟ್ ಮಾಡ್ತಾ ಬರೋಣ. ನೀವು ಈ ಥರ ಹಾರನ ಏನಾರು ಹೊರಗಡೆ ತಗೋತೀರಾ ಅಂತ ಅಂದರೆ ಏನಿಲ್ಲ ಅಂದರೂ ಕಮ್ಮಿ ಅಂತಂದರೂ ಮುನ್ನೂರು ರೂಪಾಯಿ ಹೇಳೇ ಹೇಳ್ತಾರೆ.
ಇನ್ನು ಮಾರ್ಕೆಟ್ಗೆ ನೀವು ಹೋಗಿ ತರ್ತೀರಾ ಅಂತಂದರೂ ಇನ್ನೂರೈವತ್ತು ರೂಪಾಯಿ ಅಂತೂ ಇನ್ನೂರು ರೂಪಾಯಿಗೂ ಅಷ್ಟೇ ತುಂಬ ಕಮ್ಮಿ ಸಿಗೋದು ಈ ಥರ ಹಾರ. ಸ್ವಲ್ಪ ದುಡ್ಡು ಒಂದು ನೂರು ರೂಪಾಯಿ ಒಳಗೆ ದುಡ್ಡು ಖರ್ಚು ಮಾಡಿದ್ರೆ ಸಾಕು, ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಎರಡು ಮೂರು ಹಾರ ಮಾಡ್ಕೋಬೋದು ನಮಗೆ ಬೇಕಾದಷ್ಟು. ಸಣ್ಣಗೆ ಮಾಡಿಕೊಂಡ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ. ಇದು ಹೌಸ್ ವೈಫ್ ಇರ್ತಾರಲ್ಲ, ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಹೆಂಗೋ ಮನೆಯಲ್ಲೇ ಇರ್ತಾರೆ, ಮನೆ ಕೆಲಸ ಮಾಡಿಕೊಂಡು ಅವು ಆ ಟೈಮಲ್ಲಿ ಈ ಥರ ಎಲ್ಲ ಹೊಲಿಯೋದು ಎಲ್ಲ ಕಲ್ತ್ಕೊಂಡ್ರೆ, ಆರಾಮಾಗಿ ಎಲ್ಲದು ಕಲ್ತ್ಕೊಂಡ್ರೆ ಮುಂದೆ ಜೀವನಕ್ಕೆ ತುಂಬ ಅನುಕೂಲ ಆಗುತ್ತೆ. ನೋಡಿ, ಮೇಲ್ಗಡೆ ದಿಂಡು ನಾನು ಇಷ್ಟು ಹೊಲ್ಕೊಂಡಿದ್ದೀನಿ, ಕೈ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ದಿಂಡನ್ನ ಎಂಡ್ ಮಾಡಾದಮೇಲೆ ನಾವು ತೊಟ್ಟು ಹಾಕೋಬೇಕಾಗುತ್ತೆ. ಪನ್ನೀರ್ ಪತ್ರೆ ತೊಟ್ಟನ್ನ ಚುಚ್ಕೋತಾ ಇದ್ದೀನಿ ನಾನು, ಕಟ್ತಾ ಇಲ್ಲ. ಈ ಕಡೆ ಒಂದು ಸ್ವಲ್ಪ ದಾರ ಬಿಟ್ಟು ಅದು ಕುತ್ತಿಗೆ ಭಾಗ ಬರುತ್ತೆ, ಅಲ್ಲಿ ದಾರ ಬಿಟ್ಟು ನಾವು ಮತ್ತೆ ಪನ್ನೀರ್ ತೊಟ್ಟನ್ನ ಕಟ್ಕೋಬೇಕಾಗುತ್ತೆ. ನಾವು ಇದುವರೆಗೂ ಹೆಂಗೆ ಹೊಲ್ಕೊಂಬಂದ್ವೋ ಒಂದು ಸೈಡು ಅದೇ ರೀತಿ ಉಲ್ಟಾ ಹೊಲ್ಕೊಂಡು ಹೋಗೋದು. ಇವಾಗ ಸೆಕೆಂಡನೇ ದಿಂಡು ಹೊಲಿಯೋದು ತುಂಬ ಈಸಿ. ನಾವು ಆಲೇ ಈ ಕಡೆ ದಿಂಡು ಹೊಲ್ದಿರೋದ್ರಿಂದ ಆರಾಮಾಗಿ ಆ ಕಡೆ ದಿಂಡನ್ನು ಸಹ ಅದೇ ರೀತಿ ಅದೇ ಸಮನವಾಗಿ ಹೊಲ್ಕೊಬಿಡ್ಬೋದು. ಹೆಂಗಂದರೆ ನಾವು ಈ ಕಡೆ ಎಲ್ಲ ಅಳತೆ ನೋಡ್ಕೊಂಡು ನೋಡ್ಕೊಂಡು ಹೊಲಿಬೇಕಿತ್ತು. ಈಗ ಒಂದು ಆಲೆ ಹೊಲ್ಕೊಬಿಟ್ಟಿದ್ದೀವಲ್ಲ, ಅದೇ ಥರ ಸೇಮ್ ಟು ಸೇಮ್ ಅದೇ ಅಳತೆಯಲ್ಲಿ ಅದೇ ಮೆಜರ್ಮೆಂಟ್ ಇಟ್ಕೊಂಡು ಹೊಲ್ದ್ಬಿಟ್ರೆ ಮುಗ್ದೇ ಹೋಗುತ್ತೆ ಹಾರದ ಕತೆ. ನಾನು ಫಸ್ಟ್ನೇ ದಿಂಡು ಒಂದು ಸೈಡು ಹಾರದ್ದು ಹೊಲ್ಕೊಂಡಿದ್ದೀನಲ್ಲ, ಅದನ್ನು ಕರೆಕ್ಟಾಗಿ ತೋರಿಸಿದ್ದೀನಿ. ಆ ಕಡೆ ದಿಂಡು ಹೊಲಿಯೋದು ಅದೇ ಥರ ಹೊಲ್ಕೊಂಡು ಹೋಗ್ತೀವಿ ಅಂತ ನಾನು ಕರೆಕ್ಟಾಗಿ ಈ ಹಾರದಲ್ಲಿ ತೋರಿಸಿಲ್ಲ. ನೀವು ಸೇಮ್ ಟು ಸೇಮ್ ಹೊಲ್ಕೊಂಡು ಹೋಗಿ ಕಲ್ಲರ್ನ ಉಲ್ಟಾ ಹಾಕೋಬೇಕಾಗುತ್ತೆ. ತಾವರೆ ಹೂವು ಇದೆಯಲ್ಲ, ತೊಟ್ಟು ಕಿತ್ತಿದೀವಿ ನೋಡಿ, ಆ ತೊಟ್ಟು ಮುಂದೆ ಮುಂದಿನ ಭಾಗದಿಂದ ನಾವು ಚುಚ್ಕೋಬೇಕಾಗುತ್ತೆ. ಪತ್ರೆನೂ ಅಷ್ಟೇ ಉಲ್ಟಾ ಹಾಕೋಬೇಕಾಗತ್ತೆ. ಸೂಜಿಗೆ ಉಲ್ಟಾ ಹಾಕ್ಕೊಳ್ಳಿ, ಅದು ಉಲ್ಟಾ ಬರುತ್ತೆ. ಇವಾಗ ವೀಕ್ಷಕರೇ, ನಾನು ಆಲ್ಮೋಸ್ಟು ಹೊಲಿದ್ಬಿಟ್ಟಿದ್ದೀನಿ. ಇವಾಗ ಹೊಲಿತಾ ಇರೋದು ಕೆಳಗಡೆ ದಿಂಡು. ಒಂದು ಮೊಳಕಿನ ಕಮ್ಮಿ ಹಾಕಿದ್ವಲ್ಲ ಕೆಳಗಡೆ ದಿಂಡು, ಅದನ್ನು ಹೊಲ್ಕೋತಾ ಇದ್ದೀನಿ. ಇದು ಫಿನಿಶ್ ಆಗೋದಕ್ಕೆ ಬಂತು ಆಲ್ರೆಡಿ. ತುಂಬ ಈಸಿಯಾಗಿ ಮಾಡ್ಬೋದು. ಒಂದು ಮೂವತ್ತು ನಿಮಿಷ ಸಾಕು. ನಾವೇನಾರು ಫಾಸ್ಟಾಗಿ ಹೊಲಿದ್ವು ಅಂತಂದರೆ, ಒಂದೊಂದೇ ಹಾಕಿ ಮಾಡ್ತೀವಿ ಅಂದರೆ ಒಂದು ಗಂಟೆ ಒಂದೂವರೆ ಗಂಟೆ ಆಗುತ್ತೆ. ಇವಾಗ ಎರಡನ್ನೂ ಸೇರಿಸಿ ಟೈಟಾಗೆ ಕಟ್ಕೊಳ್ಳಿ. ಒಂದು ನಾಲ್ಕೈದು ಗಂಟು ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಅದು ಬಿಚ್ಕೋಬಾರ್ದು, ಹರಿದೋಗ್ಬಾರ್ದು, ಅದಕ್ಕೋಸ್ಕರ. ಇವಾಗ ದಾರ ಎಕ್ಸೆಸ್ ದಾರ ಇರುತ್ತಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ಕಲ್ಲರ್ ಹಾಕ್ಕೊಳ್ಳೋಣ. ಫಸ್ಟು ಕಮಲದ ಹೂವು ಹಾಕೋತಾ ಇದ್ದೀನಿ, ಉಲ್ಟಾ ಹಾಕೋತಾ ಇದ್ದೀನಿ. ಇಲ್ಲಿ ಪತ್ರೆನೂ ಅಷ್ಟೇ ಉಲ್ಟಾ ಹಾಕೋಬೇಕು. ಒಂದು ಪತ್ರೆಯಲ್ಲಿ ಮೂರು ಭಾಗ ಮಾಡಿ ರೌಂಡ್ ಶೇಪಲ್ಲಿ ನಾವು ಸೂಜಿಗೆ ಚುಚ್ಕೊಂಡು ಎಳ್ಕೋಬೇಕಾಗುತ್ತೆ ದಾರಕ್ಕೆ. ಇದು ಲೋಟಸ್ ಹಾಕ್ತೀವಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗಂತೂ ತಾವರೆ ಹೂವು ಹಾಕೋದು ಟ್ರೆಂಡಿಂಗ್ ಇದೆ ಹಾರಕ್ಕೆ. ಇವಾಗ ಪತ್ರೆನ ದಾರಕ್ಕೆ ಎಳ್ಕೊಂಬಿಟ್ಟು ಒಂದು ತೊಟ್ಟನ್ನ ಚುಚ್ಚಬೇಕಾಗುತ್ತೆ. ತೊಟ್ಟು ಲೂಸಾಗಿರುತ್ತೆ, ಉದ್ರೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ. ಇವಾಗ ಇಲಾಖೆ ಹಾಕ್ಕೊಳ್ಳೋಣ. ನಾನು ಇಲಾಖೆ ಈ ವಿಡಿಯೋದಲ್ಲಿ ಹೆಂಗೆ ಹಾಕೋದು ಅಂತ ತೋರಿಸಿಲ್ಲ. ನಾನು ಲಾಸ್ಟ್ ಟೈಮ್ ಮಾಡಿರೋ ವೀಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ, ಅಲ್ಲೋಗಿ ಬೇಕಾದರೆ ನೀವು ನೋಡ್ಕೊಳ್ಳಿ. ನಾನು ಇಲ್ಲಿ ಹೂವಿನಲ್ಲಿ ಇಲಾಖೆ ಹಾಕ್ಕೊಂಡು ಕಟ್ತಾ ಇದ್ದೀನಿ ಈ ಹಾರಕ್ಕೆ.
ಇದು ರ್ಯಾಂಡಮ್ ಹಾರ ಥರ ಮಾಡಿರೋದಷ್ಟೇ, ಇಷ್ಟು ಬೇಗನೂ ನೀವು ಮಾಡ್ಬೋದು ಅಂತ ಅನ್ನೋ ಕಾರಣಕ್ಕೆ. ಇಲಾಖೆನೂ ಅಷ್ಟೇ ಟೈಟಾಗೆ ನೀವು ಕಟ್ಕೋಬೇಕಾಗುತ್ತೆ. ಕಟ್ಟೋ ಜಾಗದಲ್ಲೆಲ್ಲ ಬಿಗಿಯಾಗಿ ಕಟ್ಕೊಳ್ಳಿ. ಒಂದು ನಾಲ್ಕೈದು ಗಂಟು ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ. ನೋಡಿ, ಫೈನಲ್ ಲುಕ್ಕು ಹಾರ ಈ ಥರ ಕಾಣುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೀವು ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.